ಎಸ್ ಖ್ಯಾತ ನಟಿ ನಿರೂಪಕಿ ಅಪರ್ಣ ಅವರು ಈಗ ನಮ್ಮೊಂದಿಗಿಲ್ಲ ಈಗ ಭೌತಿಕವಾಗಿ ಅವರು ನಮ್ಮನ್ನು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಆ ನಿಟ್ಟಿನಲ್ಲಿ ಅವರ ನೆನಪುಗಳು ಮಾತ್ರ ಶಾಶ್ವ ಶಾಶ್ವತ ಅವರನ್ನು ಸಾಕಷ್ಟು ಹತ್ತಿರದಿಂದ ಬಲ್ಲಂಥವರು ಕೇವಲ ವೃತ್ತಿ ಜೀವನ ಅಷ್ಟೇ ಅಲ್ಲ ವೈಯಕ್ತಿಕ ಜೀವನದಲ್ಲೂ ಕೂಡ ಅವರನ್ನು ಚೆನ್ನಾಗಿ ಬಲ್ಲಂತಹ ಹಿರಿಯ ನಟಿ ಪದ್ಮಜಾರಾವ್ ಅವರಿದ್ದಾರೆ ಅವರನ್ನು ಮಾತಾಡ್ಸೋಣ ಮ್ಯಾಮ್ ನಮಸ್ತೆ ಈ ಒಂದು ಸಂದರ್ಭದಲ್ಲಿ ಅಂದರೆ ಅಪರ್ಣ ಅವರ ಅಗಲಿಕೆ ಬಗ್ಗೆ ಏನು ಬಯಸ್ತಾರೆ ಏನ್ ಹೇಳೋದು ತುಂಬಾ ಬೇಜಾರಾಗ್ತಿದೆ ತುಂಬ ತುಂಬಾ ಅಳು ಬರ್ತಿದೆ ನಾವಿಬ್ಬರು ತುಂಬಾ ಫ್ರೆಂಡ್ಸ್ ಅವಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಇದೆಲ್ಲ ಹೇಳಕ್ಕೆ ನನಗೆ ಇಲ್ಲಿಂದ ಅನ್ನಿಸ್ತಾನೆ ಇಲ್ಲ ಅದನ್ನೆಲ್ಲ ಹೇಳಬೇಕು ಅಂತ ತುಂಬಾ ಅದು ನಾಟಕೀಯ ಅನ್ಸ್ಬಿಡತ್ತೆ ನನಗೆ ಅದನ್ನ ಹೇಳ್ತಾ ಹೋದರೆ ನೆನ್ನೆ ನಿಜ ಹೇಳ್ಬೇಕಂದ್ರೆ ನೆನೆ ರಾತ್ರಿ ನ್ಯೂಸ್ ಗೊತ್ತಾದಾಗ ನನಗೆ ಅಳುನು ಬರಲಿಲ್ಲ ಬೇಜಾರು ಆಗಲಿಲ್ಲ ಅಂದ್ರೆ ಇಟ್ ವಾಸ್ ಸೊ ಶಾಕಿಂಗ್ ನಮ್ಮ ಅಪ್ಪು ಹೋಗ್ಬಿಟ್ಲ ಆ್ಯಂಡ್ ನಮ್ಮ ನಮ್ಮ ಆ ಅಪ್ಪು ಪುನೀತ್ ಅವ್ರು ಹೋದಾಗ್ಲೂ ಅಷ್ಟೇ ತಕ್ಷಣ ನಂಬಕ್ಕೆ ಆಗ್ತಿರ್ಲಿಲ್ಲ ಫೋನ್ ಮಾಡಿ ಇವ್ರಿಗೆ ಫೋನ್ ಪ್ಯಾನಿಕ್ಕು ಅಲ್ಲಿ ಫೋನ್ ಮಾಡಿ ಹೌದಾ ನಿಜನಾ ನಿಜನಾ ಅಥವಾ ಇನ್ನ ಸೀರಿಯಸ್ ಅಥವಾ ಇನ್ನ ನನಗೆ ಇವಳಿಗೂ ಹಾಗೆ ಅನ್ನಿಸ್ತು ಅಪ ಅಪರ್ಣನಾ ಅದು ಹೋಗ್ಬಿಡಕ್ ಹೋಗ್ಬಿಡೋಕ್ಕಾಗತ್ತೆ ಅಲ್ಲ ಅದೇ ಸಾಧ್ಯ ಅಂತ ಬಟ್ ಐ ಡೋಂಟ್ ನೋ ಈ ರಿಯಾಲಿಟಿ ಅನ್ನೋದು ಇಲ್ಲಿ ಬಂದಅಳನ್ನ ನೋಡಿದ ಮೇಲೆ ನನಗೆ ಅಯ್ಯೋ ಹೌದು ಹೋಗೇ ಬಿಟ್ಲಿ ಅವಳು ಅಂತ ಅನ್ನಿಸ್ತು ಒಂಥರ ಅವಾಗ ದುಃಖ ಆಯ್ತು ಆಗುತ್ತೆ ಅನ್ನುವ ದುಃಖ ಈಗ ಕೊನೆಯದಾಗಿ ತಾವು ಅವರನ್ನ ನೋಡಿದ್ದು ಯಾವಾಗ ಅಂದ್ರೆ ಅವರ ಅನಾರೋಗ್ಯದ ಸಂದರ್ಭದಲ್ಲಿ ಬಂದು ಭೇಟಿಯಾಗಿದ್ರ ಅವ್ರನ್ನ ಮಾತಾಡ್ಸೋಗಿದ್ರ ಇಲ್ಲ ಈ ವಿಷಯದಲ್ಲಿ ಅವಳು ಮಹಾ ಇದು ಮೋಸ ಮಾಡ್ಬಿಟ್ಲು ನನ್ನ ಸ್ನೇಹಿತೆಗೆ ಯಾರ ಹತ್ರಾನು ಹೇಳ್ಕೊಳ್ಳೇ ಇಲ್ಲ ಅವಳು ನಮ್ಗೆ ಇನ್ಫ್ಯಾಕ್ಟ್ ಅವಳು ಕೂದ್ಲೆಲ್ಲಾ ಹೋದಾಗ ಇವಳಿಗೇನೋ ಕ್ಯಾನ್ಸರ್ ಆಗಿರ್ಬೋದಾ ಅಂತ ನಮಗ್ ಡೌಟ್ ಈಗ ಹೋಗಿ ಕೇಳೋಕ್ಕಾಗತ್ತಾ ನಿನಗದ ಅಂತ ಯಾಕೆಂದ್ರೆ ಬೇಜಾರಾಗ ಆರೋಗ್ಯವಾಗಿದ್ರೆ ಇದೇ ಇವಳು ಹಿಂಗೆ ಕೇಳ್ತಾಳೆ ನಾ ಚೆನ್ನಾಗೇ ಇದ್ದೀನಿ ಯಾಕೆ ಹಿಂಗೆ ಕೇಳ್ತೀಯ ಕೂದ್ಲು ಹೇರ್ ಕಟ್ ಮಾಡಿಸ್ಕೊಂಡಿರ್ಬೋದು ಬಟ್ ಎಲ್ಲೋ ಒಂದ್ ಕಡೆ ಏನೋ ಆಗಿದೆ ಕೇಳೋಂಗಿಲ್ಲ ಬಿಡೋಂಗಿಲ್ಲ ಆಮೇಲೆ ಬೇರೆ ನಮ್ಮ ಕಾಮನ್ ಫ್ರೆಂಡ್ಸ್ ಹತ್ರ ಕೇಳಿದ್ರೆ ಯಾರು ಹೇಳ್ತಾನೂ ಇರ್ಲಿಲ್ಲ ಯಾರಿಗೂ ಇವಳು ಹೇಳ್ಕೊಂಡಿರ್ಲಿಲ್ಲ ಸೊ ಈಗ ಅನ್ಸತ್ತೆ ಎಷ್ಟು ದೊಡ್ಡ ಗುಣ ಅವಳದು ಅಂದ್ರೆ ನಮಗ್ ಸಿಟ್ಟು ಬಂದಿರಬಹುದು ಇವ್ ನನ್ನ ಹತ್ರ ಹೇಳಲಿಲ್ಲ ನಾನೇನ್ ಕ್ಲೋಸ್ ಅಲ್ವಾ ಅಂತ ಬಟ್ ಅನ್ಸತ್ತೆ ಏನ್ ಹೇಳ್ಕೊಂಡಿದ್ದೀನ್ ನಾನು ಬಂದು ಸಾಲ್ವ್ ಮಾಡ್ತಿದ್ನಾ ಅಥವಾ ಅವಳದನ್ನ ಇದು ನನ್ಗೆ ಹೇಳದಿಯಾ ನಡಿ ಇನ್ ಅಂದ ಇಟ್ಸ್ ಜಸ್ಟ್ ಫೀಲಿಂಗ್ ಅಷ್ಟೇ ನನ್ನವಳು ಅಂತ ಅಂದ್ಕೊಳ್ಳಿಲ್ವಾ ನಂಗೆ ಹೇಳ್ಕೊಳ್ಳಿಲ್ವಾ ಅಂತ ಬಟ್ ನಾವೇನು ಎಲ್ಲದರ್ಕಿಂತ ದೊಡ್ಡ ಇಲ್ಲೂ ಅವಳೇ ಗೆದ್ದಿದ್ದು ಫ್ರೆಂಡ್ಶಿಪ್ಪಲ್ಲಿ ಬಿಕಾಸ್ ನಿನಗೆ ಹೇಳ್ಕೊಂಡ್ರೆ ನೀನು ನೊಂದ್ಕೋತೀಯ ಅಷ್ಟೇ ಬಿಟ್ಟರೆ ಇನ್ನೇನು ಆಗೋಲ್ಲ ಏನಕ್ಕೆ ನಾವು ಯಾವಾಗಲೂ ನಕ್ಕೊಂಡು ಖುಷಿ ಖುಷಿಯಾಗೇ ಬದುಕಿದವರು ಈ ಕೊನೆ ತನಕ ಖುಷಿಯಾಗಿರು ಅವಳನ್ನ ನೆನೆಸ್ಕೊಂಡು ಕಣ್ಣೀರು ಹಾಕಿದ್ದು ಇವತ್ತೇ ನಾನು ಎಸ್ ಮ್ಯಾಮ್ ಇನ್ನು ನಟಿ ಅಪ್ ಅಪರ್ಣ ಅವರು ನಿರೂಪಕಿಯಾಗಿ ಕೂಡ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಸಂದರ್ಭದಲ್ಲಿ ಗಟ್ಟಿಗಿತ್ತಿಯಾಗಿ ಅಂದರೆ ಈ ಒಂದು ಸಿಚುವೇಶನನ್ನು ಎರಡು ವರ್ಷಗಳ ಕಾಲ ಅಂದರೆ ಅವರಿಗೆ ಮೊದಲೇ ತಿಳಿದಿತ್ತು ಈ ರೀತಿ ಆಗುತ್ತೆ ಅನ್ನುವಂಥದ್ದು ಸೊ ಎರಡು ವರ್ಷಗಳ ಟೈಮನ್ನು ಏನು ಡಾಕ್ಟರ್ ಕೊಟ್ಟಿರ್ತಾರೆ ಆ ಸಂದರ್ಭದಲ್ಲೂ ಕೂಡ ಅವರು ಎದೆಗುಂದದೆ ಎಷ್ಟರ ಸಮಯ ಅವ್ರಿಗೆ ಹೊರಗಡೆ ಅಂದರೆ ವೃತ್ತಿ ಜೀವನದಲ್ಲಿ ತಮ್ಮ ಜೀವನವನ್ನು ಮುಡುಪಾಗ್ ಇಡ್ಬೋದು ಅಷ್ಟರ ಮಟ್ಟಿಗೆ ಮಟ್ಟಿಗಿದ್ರು ಬಟ್ ಆ ನಂತರದಲ್ಲಿ ಸೈಡ್ ಲೈನ್ ಆದರು ಆದ್ರೆ ಈಗ ನಿಮಗೆ ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಅವರು ಫೇಸ್ ಮಾಡಿದಂತ ಸಿಚುವೇಶನ್ ಇರ್ಬೋದು ಇದನ್ನ ತಾವು ಎಷ್ಟ್ರ ಮಟ್ಟಿಗೆ ಹತ್ತಿರದಿಂದ ನೋಡಿದ್ರು ಅಂದ್ರೆ ಇವರು ಎಷ್ಟ್ರ ಮಟ್ಟಿಗೆ ಸ್ಟ್ರಾಂಗ್ ಅನ್ನುವಂಥದ್ದು ಇವಾಗ ಅವಳಿಗೆ ಕಾಯಿಲೆ ಈ ಒಂದು ದರಿದ್ರ ಕಾಯಿಲೆ ಅದು ಅಂಟ್ಕೋತಲ್ಲ ಅದಾದ್ಮೇಲೆ ಅವಳು ಹೇಗೆ ಫೇಸ್ ಮಾಡಿದ್ಲು ಅನ್ನೋದು ನನಗೆ ಗೊತ್ತಿಲ್ಲ ಗೊತ್ತಾಗೋದು ಬೇಡ ಇಟ್ ಇಸ್ ನಾಟ್ ಸಮಥಿಂಗ್ ನೈಸ್ ಟು ರಿಮೆಂಬರ್ ಅವಳು ಗಟ್ಟಿಗಿತ್ತಿ ಅನ್ನೋದಕ್ಕೆ ನನಗೆ ಬೇಕಾದಷ್ಟು ಉದಾಹರಣೆ ಇದೆ ನಾನು ಆವಾಗಲೂ ಅದೇ ಹೇಳಿದೆ ಮೇಲ್ಗಡೆ ಾಗಿರೋ ಒಂದು ನಗು ಅಥವಾ ಒಂದು ಕೋಗಿಲೆ ವಾಯ್ಸ್ ಮಾತಾಡೋದು ಒಳಗಡೆ ಮೇಲ್ಗಡೆ ಸಾಫ್ಟು ಬಟ್ ಒಳಗಡೆ ಸೂಪರ್ ಗಟ್ಟಿ ಅವಳು ಅನ್ನೋದು ನನಗೆ ಆಸ್ ಅ ಫ್ರೆಂಡ್ ಅಥವಾ ತಂಗಿನೋ ಫ್ರೆಂಡೋ ಏನೋ ನನಗೆ ಗೊತ್ತಿತ್ತು ಜನರಿಗೆಲ್ಲ ಅವಳು ಬಿಗ್ ಬಾಸ್ಗೆ ಹೋಗಿದ್ದು ಮತ್ತು ಮಜಾ ಟಾಕೀಸಲ್ಲಿ ಆ ಥರದ್ದೊಂದು ಪಾತ್ರ ಮಾಡಿದ್ದು ಬಿಕಾಸ್ ಶಿಸ ಅವಳೊಂದು ಸೀರಿಯಸ್ ಪರ್ಸ್ನಾಲ್ಟಿ ಅಂತ ಕಂಡು ಬಂದಿದ್ದು ಅಂದರೆ ದೊಡ್ಡ ದೊಡ್ಡ ಇದರಲ್ಲಿ ಫಂಕ್ಷನ್ಸ್ ಗೌರ್ಮೆಂಟ್ ಫಂಕ್ಷನ್ಸಲ್ಲೆಲ್ಲ ಸೀರಿಯಸ್ ಆಗಿ ಆಂಕರಿಂಗ್ ಮಾಡೋ ಅಂತ ಒಂದು ಪರ್ಸ್ನಾಲ್ಟಿ ಅಂತ ಕಂಡು ಬಂದಿದ್ದು ಸಡನ್ನಾಗಿ ವರಲಕ್ಷ್ಮಿ ಪಾತ್ರ ಅದು ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಿರ್ಲಿಲ್ಲ ಅದು ಮಾಡಿದ್ಲು ಬಿಗ್ ಬಾಸ್ಗೆ ಹೋಗಿ ಬಂದ್ಲು ಈಗ ನಾವೆಲ್ಲ ಒಂದು ಸ್ವಲ್ಪ ಒಂಥರ ಇವಾಗ ನನಗೆ ಬಿಗ್ ಬಾಸ್ ಕರೆದ್ರೆ ನಾನು ಹೋಗ್ಲಾರೆ ಬಿಕಾಸ್ ಐ ಆಮ್ ನಾಟ್ ಮೇಡ್ ಲೈಕ್ ದಟ್ ಅವಳು ಹಂಗೆ ಅಂದ್ಕೊಂಡ್ರೆ ಹೊಟ್ಟು ಅದು ನನಗೆ ಹೇಳಿರ್ಲಿಲ್ಲ ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು ಸೊ ಅವಳು ಗಟ್ಟಿಗಿತ್ತಿ ಅನ್ನೋದು ಅವಳು ಪ್ರೂವ್ ಮಾಡಿದಾಳೆ ಈ ಕಾಯ್ಲೇನು ಪ್ರೂವ್ ಮಾಡಿಬಿಟ್ಲಲ್ಲ ಎಸ್ ನಿರೂಪಕಿಯಾಗಿ ಹಾಗೆ ನಟಿಯಾಗಿ ಹಾಗೇ ಆಕಾಶವಾಣಿಯಲ್ಲಿ ಡಿ ಡಿ ಚಂದನದಲ್ಲಿ ಈ ರೀತಿಯಾಗಿ ಸಾಕಷ್ಟು ಏನು ಒಂದು ಸಾಕಷ್ಟು ಬೇರೆ ಬೇರೆ ಏನು ರಂಗಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ರು ಸೊ ಎಲ್ಲ ಕ್ಷ ಕ್ಷೇತ್ರಗಳಲ್ಲೂ ಕೂಡ ಅವರು ಯಶಸ್ವಿ ಯಶಸ್ವಿ ಆದರು ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೆ ಹೋದರೆ ಒಂದರಲ್ಲಿ ಏನು ಸಕ್ಸಸ್ ಕಾಣೋದೇ ಹೆಚ್ಚು ಒಂದರಲ್ಲಿ ನಾವು ಇಷ್ಟು ಮಾಡಬೇಕಲ್ಲ ಅನ್ನುವಂಥದ್ದೇ ಜಾಸ್ತಿ ಬಟ್ ಆ ಒಂದು ವಿಚಾರದ ಬಗ್ಗೆ ನೀವು ಅವರನ್ನು ಹತ್ತಿರದಿಂದ ನೋಡಿರ್ಬೋದು ಅಥವಾ ಅವರನ್ನ ಅಂದ್ರೆ ಸ್ವಲ್ಪ ದೂರದಿಂದ ನೋಡಿದಾಗಲೂ ಕೂಡ ಹೇಗೆ ಅನಿಸುತ್ತೆ ನಿಮಗೆ ಅಂದ್ರೆ ಮೂರ್ ಮೂರು ಕ್ಷೇತ್ರಗಳಲ್ಲಿ ಅವರು ಸಾಧನೆ ಮಾಡಿರೋ ವಿಚಾರಕ್ಕೆ ಅವಳಿಗೆ ಆ ಕೆಪಾಸಿಟಿ ಇತ್ತು ಆ ಕಾಂಪಿಟೆನ್ಸ್ ಇತ್ತು ಅವಳಿಗೆ ಅವಳು ಬುದ್ಧವಂತೆ ಕೂಡ ಲ್ಯಾಂಗ್ವೇಜ್ ಹೋಲ್ಡ್ ಇತ್ತು ಬುದ್ಧಿವಂತೆ ಆಮೇಲೆ ಈ ಕೆಲವ್ರದ್ದು ಇವಾಗ ನಾವು ಮ್ಯೂಸಿಕ್ನ ಅವ್ರು ಮೇಲೂ ಅವ್ರ ಮ್ಯೂಸಿಕ್ ನಮ್ಮ ಅಣ್ಣವ್ರದ್ದು ಎಸ್ ಪಿ ಅವ್ರದ್ದು ಅಥವಾ ಹಿಂದಿಲಿ ನಮ್ಮ ಲತಾ ಅವ್ರದ್ದು ಎಲ್ಲ ಮ್ಯೂಸಿಕ್ ಇವತ್ತಿಗೂ ಹಿಂಗೆ ಕಿವಿಲಿ ಇರುತ್ತಲ್ಲ ಇವಳದು ಮಾತುಗಳು ಆಂಕರಿಂಗು ಅದನ್ನ ಬಿಟ್ಟು ಹೋಗಿದಾಳಿ ಇವಳು ಬರೀ ಮೆಟ್ರೋಲಲ್ಲ ಮೆಟ್ರೋಲಿ ನಾಳೆ ತೆಗೆದ್ರು ಇನ್ಯಾರ್ದಾರು ಹಾಕಬಹುದು ಬಟ್ ಅವಳು ವಾಯ್ಸು ಇಲ್ಲಿ ಉಳ್ಕೊಂಡ್ಬಿಡುತ್ತೆ ಸೊ ಅವಳಿಗೆ ಆ ಕೆಪಾಸಿಟಿ ಇತ್ತು ಶಿವ ಶಿವ್ ಬೋರ್ನ್ ಫಾರ್ ಅನ್ ಆಂಕರ್ ಫಸ್ಟ್ ಅವಳ ಆಂಕರು ಎಂ ಸಿ ನೆಕ್ಸ್ಟ್ ಅವಳು ನನ್ನ ಪ್ರಕಾರ ಸಾಕಷ್ಟು ಸ್ವಚ್ಛವಾಗಿ ಸುಮಧುರವಾಗಿ ಮಾತನಾಡಬಲ್ಲ ನಿರೂಪಕಿಯಾಗಿದ್ರು ಆದ್ರೆ ಕೊನೆಯದಾಗಿ ನೀವು ಅವರನ್ನ ಎಷ್ಟ್ರೀರಾ ಈ ಪ್ರಶ್ನೆ ಎಷ್ಟು ಮಟ್ಟಿಗೆ ಸಂಬಂಧಿಸುವ ಗೊತ್ತಿಲ್ಲ ಸಾಕಷ್ಟು ಹತ್ತಿರದಿಂದ ಬಲ್ಲವರಾಗಿ ಯಾಕೆ ಯಾಕೆಂತಂದ್ರೆ ಬರೀ ವೃತ್ತಿ ಜೀವನಕ್ಕೆ ಸೀಮಿತರಾದವರಾಗಿದ್ರೆ ತಾವು ನಾನು ಈ ಪ್ರಶ್ನೆ ಕೇಳ್ತಿರಲಿಲ್ಲ ಮಟ್ಟಿಗೆ ಮಿಸ್ ಮಾಡ್ಕೊತೀರಾ ನಂಗೆ ಇನ್ನೂ ಸಿಂಕೆ ಆಗಿಲ್ಲ ಈಗ ಇಲ್ಲಿ ಬಂದೆ ನಾನ್ ಹೇಳದ್ನಲ್ಲ ನೆನ್ನೆ ರಾತ್ರಿ ವಿಷಯ ಕೇಳ್ದಾಗ್ಲೂ ನಂಗೆ ಅಳವನೆ ಬರ್ಲಿಲ್ಲ ಇಲ್ಲಿ ಬಂದಾಗ ಎಲ್ಲರೂ ಅಳ್ತಾ ಇದ್ದಿದ್ ನೋಡಿ ನನ್ಗೊಂದು ಟೂ ಅವರ್ಸ್ ಅಯ್ಯೋ ಹೋಗಿ ಬಿಟ್ಲ ಅವಳು ಅಂತ ಸಿಂಕ್ ಆಗೋಯ್ತು ಎದುರುಗಡೆ ಅವಳು ಮನೆ ನೋಡ್ದೆ ಆ ಮನೆಗೆ ಎಷ್ಟ್ ಸಲ ಬಂದಿದ್ದೀನಿ ಅವಳು ಮನೆಗೆ ಎಷ್ಟ್ ಸಲ ಬಂದಿದಾಳೆ ಇದು ನನ್ಗೇನ್ ಅನ್ಸುತ್ತೆ ಅಂದ್ರೆ ಈ ನೋವು ನನ್ನಲ್ಲಿ ತುಂಬಾ ವರ್ಷ ಇರುತ್ತೆ ಅನ್ಸುತ್ತೆ ಯಾಕೆಂದ್ರೆ ಇನ್ನೂ ಸಿಂಕ್ ಆಗಿಲ್ಲ ಆದ್ಮೇಲೆ ಹೆಂಗಾಗತ್ತೆ ಗೊತ್ತಿಲ್ಲ ಒಂದೇ ಖುಷಿ ನನಗೇನಪ್ಪ ಅಂದ್ರೆ ನನ್ನ ಅವಳ ಸಂಬಂಧದಲ್ಲಿ ನನಗೆ ಒಳ್ಳೊಳ್ಳೆ ನೆನಪುಗಳೇ ಇರೋದು ತುಂಬಾ ಹೊಟ್ಟೆ ಹಿಡ್ಕೊಂಡು ಹುಚ್ಚುಚ್ಚು ಜೋಕ್ಸ್ಗೆ ನೆಲದ ಮೇಲೆ ಒದ್ದಾಡಿ ನಕ್ಕಿರೋದು ಚೆನ್ನಾಗೆ ಅದು ತಿನ್ನೋದು ಇದು ತಿನ್ನೋದು ಪಾನಿಪುರಿ ಅದು ಇದು ಬೇಡದೇ ಇರೋದೆಲ್ಲ ತಿನ್ನೋದು ಎಂಜಾಯ್ ಮಾಡೋದು ಇದೇ ನೆನಪುಗಳು ನನಗೆ ಜಾಸ್ತಿ ಇದೆ ಹೋಪ್ ಅದೇ ಉಳಿಲಿಲ್ಪ ನನಗೂ ಅವಳಿಗೂ ಹಾಗೇನೆ ಅವರ ನೆನಪು ನಿಮ್ಮ ಜೊತೆ ಹಾಗೇನೆ ಇರಲಿ ಸದಾ ಥ್ಯಾಂಕ್ ಯು ಎಸ್ ವೀಕ್ಷಕರು ಇದಿಷ್ಟು ಹಿರಿಯ ನಟಿ ಹಾಗೇನೆ ಕಿರುತೆರೆಯ ನಿರ್ದೇಶಕಿಯಾದಂತಹ ಪದ್ಮಜ ರಾವ್ ಅವರ ಮಾತು ಅವರ ಜೊತೆಗಿನ ಸಾಕಷ್ಟು ನೆನಪುಗಳನ್ನು ಅವರು ಮೆಲುಕಾಕಿದ್ರು ಹಾಗೇನೆ ಅವರು ಕೇವಲ ಅಂದರೆ ನಟಿಯಾಗಿ ಅಲ್ಲ ನಿರೂಪಕಿಯಾಗಿ ಅಲ್ಲ ಹಾಗೇನೆ ಒಬ್ಬರು ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂಥವರು ಅನ್ನುವಂಥದ್ದು ಅವರ ಮಾತಿನ ಸಾರಾಂಶವಾಗಿತ್ತು